ಮಂಡ್ಯದಿಂದ ಹಡಗಲಿ ರಾಷ್ಟ್ರೀಯ ಹೆದ್ದಾರಿ HS 47 ಮಂಡ್ಯದ ಹೊಸಳ್ಳಿ ಗೇಟಿಂದ ಮೇಲುಕೋಟೆವರೆಗೆ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು 12 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ದಿನ ಶಿವಳ್ಳಿ ಗ್ರಾಮದಲ್ಲಿ ಮೇಲುಕೋಟೆ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾತನಾಡ್ತಾ, ಬಹಳ ದಿನಗಳ ಹಿಂದೆ ಮೈಸೂರು ಬೆಂಗಳೂರು ಹೈವೇ ರಸ್ತೆ ಮಾಡುವಾಗ ರಸ್ತೆಯ ಹಳ್ಳ ಗುಂಡಿಗಳು ಇರೋದನ್ನು BBL ಕಂಪನಿಯು ಹಳ್ಳ ಗುಂಡಿಗಳನ್ನು ಮುಚ್ಚಬೇಕಾಗಿತ್ತು. ಆದರೆ ಅವರು ಮಾಡಲಿಲ್ಲ. ಜನಸಾಮಾನ್ಯರು ಬಹಳ ತೊಂದರೆ ಅನುಭವಿಸಿದರು ಹಾಗೂ ನನ್ನ ಗಮನಕ್ಕೂ ಸಹ ದಿನನಿತ್ಯ ಫೋನ್ಗಳು ಬರ್ತಾ ಇದ್ವು. ರಸ್ತೆ ಸರಿ ಮಾಡಿಸಬೇಕು ಅಂತ ಸಾರ್ವಜನಿಕರು ಪ್ರತಿದಿನ ಕರೆಗಳನ್ನು ಮಾಡ್ತಾ ಇದ್ರು. ಆದ್ದರಿಂದ ಸರ್ಕಾರದಿಂದ ಒಂದು ವರ್ಷದ ಹಿಂದೆ 2 ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಆದರೆ ಇದು ಯಾವುದಕ್ಕೂ ಸಹ ಸಾಕಾಗೋದಿಲ್ಲ ಅಂತ, 2 ಕೋಟಿ ಅನುದಾನದಲ್ಲಿ ಗುಂಡಿ ಮುಚ್ಚಲು ಸಹ ಸಾಕಾಗೋದಿಲ್ಲ ಅಂತ ಹಾಗೂ ಇನ್ನೂ ಹೆಚ್ಚು ಅನುದಾನ ಬಿಡುಗಡೆ ಮಾಡಬೇಕು ಅಂತ ಬಹಳ ದಿನ ಹೋರಾಟದ ಫಲವಾಗಿ ಇವಾಗ 5 ಕೋಟಿ ಹಣ ಬಿಡುಗಡೆಯಾಗಿದೆ. ಇವಾಗ ತಾತ್ಕಾಲಿಕವಾಗಿ ಜನರ ಸುಗಮ ಸಂಚಾರಕ್ಕೆ ಮಂಡ್ಯದಿಂದ ಮೇಲುಕೋಟೆಯವರೆಗೆ ರಸ್ತೆ ಕಾಮಗಾರಿಯನ್ನು ಮಾಡ್ತಿದ್ದೇವೆ. ಹಾಗೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳನ್ನು ಸಹ ಈ ರಸ್ತೆಯಲ್ಲಿ ಕರೆದುಕೊಂಡು ತೋರಿಸಿ ಮುಂದೊಂದು ದಿನ 4 ಪಥದ ರಸ್ತೆಗಳಾಗಬೇಕು ಅಂತ ಮನವಿ ಸಲ್ಲಿಸಿದ್ದೇವೆ. ಆದರೆ ಆ ಕೆಲಸ ಇನ್ನೂ ಒಂದೆರಡು ವರ್ಷಗಳು ತಡವಾದ್ರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಸಾರ್ವಜನಿಕರಿಗೆ ಸುಗಮ ಸಂಚಾರ ಅನುವು ಮಾಡಲು ತಾತ್ಕಾಲಿಕವಾಗಿ ರಸ್ತೆಯನ್ನು ಪೂರ್ಣಗೊಳಿಸ್ತೇವೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ರಸ್ತೆ ಅಕ್ಕಪಕ್ಕದ ಜಮೀನಿನ ಮಾಲೀಕರುಗಳು ಸಹಕಾರ ನೀಡಬೇಕು ಅಂತ ಹೇಳಿದರು.
ಹಿಂದೆ ಏನು ಮೈಸೂರು ಬೆಂಗಳೂರು ರಸ್ತೆ ಆಗ್ಬೇಕಾದ್ರೆ ಇಲ್ಲಿ ಮಣ್ಣು ಹೊಡೆದು ಅದರಲ್ಲಿ ಮುಂಚೆ ಹಿಂದೆ ಮಣ್ಣು ಹೊಡೆದಾದ್ಮೇಲೆ ಮಣ್ಣು ಮತ್ತೆ ಬೇರೆ ಮೆಟೀರಿಯಲ್ ಹೊಡೆದಾದ್ಮೇಲೆ ಈ ರಸ್ತೆನ ಸರಿ ಮಾಡಿಸ್ಬೇಕಿತ್ತು. ಹಳ್ಳಗಳನ್ನ ಅಷ್ಟೇ ತಾತ್ಕಾಲಿಕವಾಗಿ ಮುಚ್ಚಿ ಈ ರಸ್ತೆ ಈ ಸ್ಥಿತಿಯಲ್ಲಿತ್ತು. ಹಿಂದೆ ಮಾಡಿದ್ದಂಥ ಕಂಪನಿ ಅದು BBL ಕಂಪನಿಯವರು ಇದನ್ನ ಪೂರ್ತಿ ಮಾಡ್ಕೊಡ್ಬೇಕಾಗಿತ್ತು. ಆದ್ರೆ ಅವರು ತಾತ್ಕಾಲಿಕವಾಗಿ ಸಣ್ಣ ಪುಟ್ಟ ಗುಂಡಿ ಮುಚ್ಚಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಇಲ್ಲಿ ಸುಮಾರು ಜನ ನನಗೆ ಈ ಸರ್ಕಲ್ ಇಂದಾನೆ ಸುಮಾರು ಜನ ಫೋನ್ ಮಾಡೋರು. ಶಿವಳ್ಳಿ ಸರ್ಕಲ್ ಇಂದಾನೆ ಕುತ್ಕೊಂಡು ಎಲ್ಲರೂ ಮಾತಾಡ್ಬೇಕಾದ್ರೆ ಏನ್ ಸರ್ ಇದು ಈ ತರ ಸುಮಾರು ಜನ ಕೋಪ ಮಾಡ್ಕೊಂಡೇ ಬೈದವ್ರೆ. ನನಗೂ ಅರ್ಥ ಆಯ್ತದೆ, ಯಾಕೆ ನಾನೇನ್ ಕೋಪ ಮಾಡ್ಕೊಳ್ಳಿಲ್ಲ, ಯಾಕೆಂದ್ರೆ ನನಗೂ ಗೊತ್ತು ಈ ರಸ್ತೆಯ ಸ್ಥಿತಿ ಏನು, ಒಂದಡಿ ಎರಡು ಅಡಿ ಹಳ್ಳ ಬಿದ್ದಿರೋಂಥ ರಸ್ತೆ ಕೆಳಗಡೆಯಿಂದ ಆಗಿರೋಂಥದ್ದು. ಅವ್ರ ಕಷ್ಟ ನನಗೂ ಅರ್ಥ ಆಯ್ತು. ಅದಕ್ಕೆ ನಾನು ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಇಲ್ಲಿ ಯಾರು ಇದ್ರೆ ನೀವೆಲ್ಲ ಬೈದಿದ್ದಕ್ಕೆ ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತ ಮಾಡಿ ಒಟ್ಟಿನಲ್ಲಿ ಸರ್ಕಾರದಿಂದ ಅನುದಾನವನ್ನ ಬಿಡುಗಡೆ ಮಾಡಿದ್ವಿ. ಇದೇನಂದ್ರೆ ಈಗ ಬಿಡುಗಡೆ ಮಾಡಿರೋಂಥ ಅನುದಾನ ಈಗಾಗಲೇ ಸುಮಾರು 1.75-2 ಕೋಟಿ ಅನುದಾನ ಬಿಡುಗಡೆ ಆಗಿ ಸುಮಾರು ಒಂದು ವರ್ಷ ಆಗಿತ್ತು. ಆದರೆ ಆ ಒಂದು ವರ್ಷ ಅಷ್ಟರಲ್ಲಿ ನಾವು ಏನು ಗುಂಡಿ ಮುಚ್ಚಕ್ಕೂ ಕಷ್ಟ ಆಯ್ತಾ ಇತ್ತು, ಅದರಲ್ಲಿ ಏನೂ ಆಯ್ತಾ ಇಲ್ಲ ಅಂತ ಅದಕ್ಕೋಸ್ಕರ ಎಕ್ಸ್ಟ್ರಾ ದುಡ್ಡು ಹಾಕ್ಸ್ಬೇಕು ಅಂತಾನೆ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಈಗೇನು ಬಿಡುಗಡೆ ಮಾಡಿದ್ದಾರೆ. ಒಂದು ಟೆಂಡರ್ ಆಗಿದೆ. ಈಗ ಹಿಂದೆ ಹಿಂದೆ ಒಂದು ಕೆಲಸ ಶುರು ಮಾಡಿಸಿ ಯಾಕೆ ಇವತ್ತೇ ಚಾಲನೆ ಕೊಡ್ತಿದ್ದೀವಿ ಅಂತಂದ್ರೆ ನಿಮಗೆ ಗೊತ್ತಿರೋಂಥದ್ದು ಈ ರಸ್ತೆ ತುಂಬ ಕೆಟ್ಟೋಗಿರೋಂಥದ್ದು. ಇವತ್ತೇ ಚಾಲನೆ ಕೊಟ್ಟು ಇನ್ನೊಂದು ವಾರದಲ್ಲಿ ಈ ಕೆಲಸ ಮುಗಿಯುತ್ತೆ. ಅದರಿಂದಂಗೆ ಇನ್ನು 5 ಕೋಟಿ ಕೆಲಸ ಶುರುವಾಗುತ್ತೆ. ಸೊ ಎಲ್ಲ ಕೆಳಗಡೆಯಿಂದ ಶುರುವಾಗುತ್ತೆ. ಪೂಜೆ ಮಾತ್ರ ಎಲ್ಲಿ ಮಾಡ್ತಿದ್ದೀವಿ, ಆದರೆ ಕೆಳಗಡೆಯಿಂದನೇ ರಸ್ತೆ ಮೇಲ್ಗಡೆ ತನಕನೂ ಈ ರಸ್ತೆನ ಮಾಡ್ತಾ ಇದೀವಿ. ಅದಾದ ನಂತರ ಈಗ ಏನು ದುಡ್ಡು ಹಾಕಿದರೆ ಅದನ್ನ ತಾತ್ಕಾಲಿಕ ಮಾಡಿ ಅದ್ರ ಜೊತೆಗೆ ಸುಗಮ ಸಂಚಾರಕ್ಕೆ ಇದಾದ ಮೇಲೆ ನಾವು ಮಿನಿಸ್ಟರ್ ಅವರು ನಿಮಗೆ ಸುಮಾರು ಜನ ಗೊತ್ತಿರ್ಬೋದೇನೋ, ಮಿನಿಸ್ಟರ್ ಅವ್ರನ್ನು ಈ ರಸ್ತೆಯಲ್ಲಿ ಕರ್ಕೊಂಡ್ಬಂದಿದ್ವಿ. ಕರ್ಕೊಂಡು ಬಂದು ಅವ್ರಿಗೆ ತೋರಿಸಿದ್ವಿ. ಅವರು ನಾವೆಲ್ಲ ಸೇರಿ ಕೇಶಿಪ್ ಅಂತ ಒಂದು ಪ್ರೋಗ್ರಾಮಿಗೆ ಸೇರಿಸಿದ್ವಿ ಈ ರಸ್ತೆನ. ಅದೇನಂದ್ರೆ 4 ಪಥ ರಸ್ತೆಗೆ ಸೇರಿಸಿದ್ವಿ. ಇವಾಗ ಇದನ್ನ ಓಡಾಡಕ್ಕೋಸ್ಕರ ಏನು ರೆಡಿ ಮಾಡಬೇಕು ಅದನ್ನೆಲ್ಲ ರೆಡಿ ಮಾಡ್ತಾರೆ. ಅದ್ರ ಜೊತೆಗೆ ಅಲ್ಲಿ ತನಕ ಕೇಶಿಪ್ ಆಗೋ ತನಕ ಕಾಯಕ್ಕಾಗಲ್ಲ, ಯಾಕಂದ್ರೆ ಅದು ಒಂದು ವರ್ಷ ಆಯ್ತದೋ ಒಂದೂವರೆ ವರ್ಷ ಆಯ್ತದೋ ಗೊತ್ತಿಲ್ಲ. ಅದಕ್ಕೋಸ್ಕರ ಅದು ಕಾಯೋದು ಬಿಡಿ, ಈಗ ಈ ಕೆಲಸ ಆಗಲಿ. ಆಮೇಲೆ ಯಾಕಂದ್ರೆ 4 ಲೇನ್ ಅಂದ್ರೆ ಆ ಕಡೆ ಈ ಕಡೆ ಜಮೀನೆಲ್ಲ ಅಕ್ವೈರ್ ಮಾಡ್ಕೋಬೇಕಾಗ್ತದೆ, ಅದಕ್ಕೆ ಇನ್ನೂ ಜಾಸ್ತಿ ಟೈಮ್ ಹಿಡಿತದೆ. ಅದಕ್ಕೋಸ್ಕರ ಮಾಡೋದು ಬೇಡ, ಕಾಯೋದು ಬೇಡ ಅಂತೇಳಿ ಶುರು ಮಾಡಿಸಿರೋಂಥದ್ದು ಇದನ್ನ.
ಈ ಸಂದರ್ಭದಲ್ಲಿ ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಮಾ, ಕಾಂಗ್ರೆಸ್ ಮುಖಂಡರಾದ ರವಿ ಭೋಜೇಗೌಡ, ಆತ್ಮಾನಂದ, ಮೈಸೂರು ಸಕ್ಕರೆಯ ಕಾರ್ಖಾನೆ ಅಧ್ಯಕ್ಷ ಸಿಡಿ ಗಂಗಾಧರ್, ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಾಮು, ಎಪಿಎಂಸಿ ಮಾಜಿ ಅಧ್ಯಕ್ಷ ಸಿಕೆ ನಾಗರಾಜ್, ರೈತ ಸಂಘದ ಮುಖಂಡ ಮರಿಚನ್ನೇಗೌಡ, ಲೋಕೋಪಯೋಗಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸತೀಶ್, ಸಹಾಯಕ ಇಂಜಿನಿಯರ್ ಜಗದೀಶ್ ಹಾಗೂ ಕಾರ್ಯಕರ್ತರುಗಳು, ಗ್ರಾಮದ ಮುಖಂಡರುಗಳು ಹಾಜರಿದ್ದರು.